ಡೌನ್ ಮಾಡಿ.
ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಒಂದನೇ ತಾರೀಕು ಜಿಲ್ಲಾ ಕ್ರೀಡಾಂಗಣದಲ್ಲಿ ನಮ್ಮ ರೆಡ್ ಕ್ರಾಸ್ನ ವತಿಯಿಂದ ಒಂದು ಮೊಬೈಲ್ ಏನೋ ಬ್ಲಡ್ ಡೊನೇಷನ್ ಕ್ಯಾಂಪ್, ಏನೋ ಒಂದು ವ್ಯಾನ್, ಮೊಬೈಲ್ ವ್ಯಾನ್, ಅದನ್ನು ಚಾಲನೆ ಮಾಡ್ತಕ್ಕಂಥ ಒಂದು ಅವಕಾಶ ಬಂತು. ಆ ಸಂದರ್ಭದಲ್ಲಿ ನಮ್ಮ ಜಯರಾಮ್ ಅವರು ಮತ್ತು ಕೋಡಿ ರಂಗಪ್ಪ ಅವರು ಇದ್ದರು. ನಾನು ಇದೇ ಇದೇ ರೀತಿ ಮಾತಾಡುವಂಥ ಸಂದರ್ಭದಲ್ಲಿ ಎಷ್ಟು ಅವಶ್ಯಕತೆ ಇದೆ, ನಮ್ಮ ಜಿಲ್ಲೆಯಲ್ಲಿ ರಕ್ತದ ಅವಶ್ಯಕತೆ ಬರ್ತದೆ ಪ್ರತಿ ತಿಂಗಳು, ಎಷ್ಟು ನಮಗೆ ಲಭ್ಯ ಆಗ್ತದೆ ಅಂದಾಗ ಸುಮಾರು ಸರಿ ಸುಮಾರು ಸಾವಿರ ಯೂನಿಟ್ ಬೇಕಾಗುತ್ತೆ ಮತ್ತು ನಮಗೆ ಕೇವಲ ಏಳ್ನೂರು ಯೂನಿಟ್ ಮಾತ್ರ ಲಭ್ಯ ಆಗ್ತದೆ. ಬೇರೆ ಅಲ್ಲಿ ಇಲ್ಲಿ ನಾವು ತರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ನಾನು ಅವಾಗ ಹೇಳಿದೆ, ಏನಾದರೂ ಒಂದು ಪ್ರಯತ್ನ ಮಾಡೋಣ, ಇದನ್ನು ಹೆಚ್ಚು ಪ್ರಚಾರ ಮಾಡ್ತಕ್ಕಂಥದ್ದು ಮತ್ತು ಆ, ಸಂಗ್ರಹಣೆ ಮಾಡ್ತಕ್ಕಂಥದ್ದಕ್ಕೆ ಒಂದು ಅವಕಾಶ ಮಾಡುವಂಥ ಪ್ರಯತ್ನ ಮಾಡೋಣ ಅಂತ ಹೇಳಿದೆ. ಆಗ ಅವರು ನನಗೆ ಹೇಳಿದ್ರು, ಈಶಾ ಫೌಂಡೇಶನ್ ಹತ್ರ ಸ್ವಲ್ಪ ಅವಕಾಶ ಮಾಡಿಸ್ಕೊಡಿ ಅಂತ. ನಾನು ಸಂಬಂಧಪಟ್ಟವ್ರ ಹತ್ರ ಮಾತಾಡಿ ಅಲ್ಲಿ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ದೊಡ್ಡ ಮಟ್ಟದಲ್ಲಿ ಇನ್ನು ಅಲ್ಲಿ ಶೇಖರಣೆ ಆಗ್ತಾ ಇಲ್ಲ, ಆದರೂ ಒಂದು ಅವಕಾಶ ಆಗಿದೆ. ಅವತ್ತು ಆದ ನಂತರ ನಾನು ನಮ್ಮ ಅಣ್ಣ ಅವ್ರ ಹತ್ರ ಮಾತಾಡಿ, ಡಾಕ್ಟರ್ ಬಾಲಾಜಿ ಅವ್ರ ಹತ್ರ ಮಾತಾಡಿ, ಈ ರೀತಿ ಒಂದು ಕ್ಯಾಂಪ್ ಮಾಡೋಣ ಅಂತ ಹೇಳಿ ಮಾತಾಡಿದ್ವಿ. ಅದರ ರೂಪುರೇಷೆಗಳ ಬಗ್ಗೆ ಜಯರಾಮ್ ಅವರು ಮತ್ತು ಕೋಡಿ ರಂಗಪ್ಪನವರ ಜೊತೆಯಲ್ಲಿ ಮಾತಾಡಿ ಅಂತ ಹೇಳಿದ್ವಿ. ಅವರು ಮಾತಾಡ್ತಾ ಬಹುಶಃ ಈ ರೀತಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥ ಚರ್ಚೆಗಳಾಗಿದ್ದಾವೆ. ನಮ್ಮ ತಂದೆಯವರ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇದನ್ನು ಮಾಡಿದ್ರೆ ಹೇಗೆ ಅಂತಕ್ಕಂಥದ್ದು ಹೇಳಿದ್ರು. ನಾನು ಆಯಿತು ಮಾಡೋಣ ಅಂತ ಹೇಳಿದ್ವಿ. ಸಮಯ ಸಿಕ್ತು, ಒಂದು ಒಂದು ಕಾಲು ತಿಂಗಳು ಸಮಯ ಸಿಕ್ತು. ಆ ಸಮಯದಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಆ, ನಮ್ಮ ಅಣ್ಣವರು, ನಮ್ಮ ಮುಖಂಡರು ಎಲ್ಲರನ್ನೂ ಕರೆಸಿ, ನಮ್ಮ ಆ, ಅಭಿಮಾನಿಗಳು, ಕಾರ್ಯಕರ್ತರು ಎಲ್ಲರನ್ನೂ ಕರೆಸಿ ನಿರಂತರವಾಗಿ ಸಭೆಗಳನ್ನು ಮಾಡಿ, ಅವರು ವೃತ್ತಿಯಲ್ಲಿ ವೈದ್ಯರಾಗಿರೋದ್ರಿಂದ ಏನೇನು ಮಾನದಂಡಗಳಿದ್ದಾವೆ, ಯಾವ ರೀತಿ ವಯಸ್ಸಿನ ಆ, ಒಂದು ಇದಿದೆ, ಏನು ಮಿತಿ ಇದೆ ಮತ್ತು ಎಷ್ಟು ತೂಕ ಇರಬೇಕು, ಏನೇನು ಆ, ಅವರಿಗೆ ಕಾಯಿಲೆಗಳಿದ್ರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇವೆಲ್ಲ ಏನೇನು ಅದಕ್ಕೆ ಆ, ಅದರದ್ದೇ ಆದಂಥ ನಿರ್ಬಂಧಗಳಿದ್ದಾವೆ, ಯಾವ ರೀತಿ ನಾವು ಆ, ಒಂದೆರಡು ದಿವಸದ ಮುಂಚೆ ಯಾವ ರೀತಿ ನಮ್ಮನ್ನು ನಾವು ಶಿಸ್ತಾಗಿರಬೇಕು ಅಂತಕ್ಕಂಥದ್ದು, ಇವೆಲ್ಲದರ ಬಗ್ಗೆ ಮಾಹಿತಿ ಇಟ್ಕೊಂಡು ನಿರಂತರವಾಗಿ ನಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿ ಆ, ಒಂದು ದೊಡ್ಡ ಪ್ರಚಾರ ಪ್ರತಿ ಹಳ್ಳಿಗೂ ಒಂದು ಪೋಸ್ಟರ್ ಕಳಿಸಿ ಅಲ್ಲೆಲ್ಲ ಪ್ರಚಾರ ಮಾಡಿ ಡೈರಿಗಳ ಸಮ್ಮುಖದಲ್ಲಿ ಸ- ಆ, ಡೈರಿಗಳ ಮುಂದೆ ಅದನ್ನು ಹಾಕಿ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಒಟ್ಟಾರೆಯಾಗಿ ಆ, ತಾಲೂಕಿನ ನಮ್ಮ ಎಲ್ಲ ಕಾರ್ಯಕರ್ತರು ಜ ಮತ್ತು ಎಲ್ಲರೂ, ನಾನು ಪಕ್ಷಾತೀತವಾಗಿ ಭಾಳಷ್ಟು ಜನ ಆ, ಏನು ವಿದ್ಯಾರ್ಥಿಗಳು ಬಂದಿದ್ದಾರೆ, ಭಾಳಷ್ಟು ಜನ ಅಧಿಕಾರಿ ವರ್ಗದವ್ರು ಬಂದಿದ್ದಾರೆ. ಎಲ್ಲ ರೀತಿ ಆ, ಸ್ಪಂದನೆ ಸಿಕ್ಕಿದೆ. ಮತ್ತು ಎರಡು ಜಿಲ್ಲೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ನಮ್ಮ ಬಗ್ಗೆ ತಿಳುವಳಿಕೆ ಇರ್ತಕ್ಕಂಥವ್ರು, ನಮ್ಮ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ನಮ್ಮ ಹಳೆಯ ಕ್ಷೇತ್ರ ಚೇಳೂರು ಹೋಬಳಿಯಿಂದ, ಈ ರೀತಿ ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರದಿಂದ, ಬೇರೆ ಬೇರೆ ಊರುಗಳಿಂದ, ಬಾಗೇಪಲ್ಲಿಯಿಂದ ಭಾಳಷ್ಟು ಜನ ಬಂದಿದ್ದಾರೆ, ಕೋಲಾರ ಕಡೆಯಿಂದ ಬಂದಿದ್ದಾರೆ. ಇವರೆಲ್ಲರೂ ಬಂದು ಒಂದು ದೊಡ್ಡ ಮಟ್ಟದಲ್ಲಿ ನೋಂದಣಿ ಪ್ರಕ್ರಿಯೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಯಾಕಂದರೆ ಒಂದು ಅಂಕಿಅಂಶ ಇರಬೇಕು ನಮ್ಮ ಹತ್ರ. ಸುಮ್ಮನೆ ಆ, ಏನೋ ಬ ಬ- ಆಯಿತು ಅಂತ ಹೇಳಿ, ಯಾಕಂದರೆ ವ್ಯವಸ್ಥೆ ಆಗಬೇಕು ಇಲ್ಲಿ. ಅಷ್ಟು ದೊಡ್ಡ ಮಟ್ಟದಲ್ಲಿ ಆ, ಏನೋ ಪರೀಕ್ಷೆ ಮಾಡ್ತಕ್ಕಂಥದ್ದು, ರಕ್ತ ಪರೀಕ್ಷೆ ಮಾಡುವಂಥದ್ದು ಇರ್ಬೋದು, ಮತ್ತು ಅವರು ಅವ್ರಿಗೆ ಬೇರೆ ಏನು ಕಾಯಿಲೆ ಇದೆಯಾ, ಮತ್ತೊಂದು ಇದೆಯಾ ಮಾಹಿತಿ ಪಡ್ಕೊಂಡು ಮತ್ತು ಅದನ್ನು ರಕ್ತವನ್ನು ಪಡಿತಕ್ಕಂಥದ್ದಕ್ಕೂ ವ್ಯವಸ್ಥೆ ಆಗಬೇಕು. ಅದರಿಂದ ನಾನಾ ಸಂಸ್ಥೆಗಳು ನಾನಾ ಸಂಸ್ಥೆಗಳನ್ನು ಸಂಪರ್ಕ ಮಾಡಿ ನಾವು ಮೂರು ಸಾವಿರ ಏನೋ ಒಂದು ದಾಖಲೆ ಇತ್ತು ಅಂತ ಹೇಳಿ ಗೊತ್ತಾಯಿತು. ಸಹ ಎರಡು ಸಾವಿರದ ಒಂಬೈನೂರು ಚಿಲ್ಲರೆ ಏನೋ ದಾಖಲೆ ಏನೋ ಈಗ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಯಿತು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ. ಅದನ್ನು ದಾಟ್ತಕ್ಕಂಥ ಒಂದು ಪ್ರಯತ್ನ ಮಾಡೋಣ ಅಂತಕ್ಕಂಥ ಒಂದು ಪ್ರಾಮಾಣಿಕ ಯತ್ನ ಆಯಿತು. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿಕೊಂಡ್ವಿ. ಅದಕ್ಕೆ ಆ, ಪುಷ್ಟಿ ಕೊಡೋ ರೀತಿಯಲ್ಲಿ ನಮಗೆ ನೋಂದಣಿ ಕೂಡ ಅಷ್ಟೇ, ಸುಮಾರು ನಾಲ್ಕು ಸಾವಿರ ಆಯಿತು, ಐದು ಸಾವಿರ ಆಯಿತು, ಕಡೆಗೆ ಏಳು ಸಾವಿರದ ಆರುನೂರು ಜನ ಬೆಳಗ್ಗೆ ನಮಗೆ ಮಾಹಿತಿ ಇತ್ತು. ಭಾಳಷ್ಟು ಜನ ಆ, ಹಾಗೆ ಮಾ ನೋಂದಣಿ ಮಾಡದಿರೋರು ಬಂದಿದ್ದಾರೆ. ಕೆಲವರು ನೋಂದಣಿ ಮಾಡಿರ್ತಕ್ಕಂಥವ್ರು, ಕೆಲವರು ಬಂದಿರ್ತ ಬಂದೇ ಇರ್ತ ಬರದೇ ಇರ್ತಕ್ಕಂಥದ್ದಾಗಿದೆ. ಆದರೆ ಒಂದು ಆಶ್ಚರ್ಯದ ವಿಚಾರ ಏನಂದರೆ, ಸುಮಾರು ಒಂದು ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚು ಏನೋ ರಿಜೆಕ್ಟ್ ಆಗಿದ್ದಾವೆ. ಅಂದರೆ ಬೇರೆ ಬೇರೆ ರೀತಿಯ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಆ, ಇವೆಲ್ಲ, ಮತ್ತು ಲೋ ಬಿ ಪಿ ಆಗಿರ್ತಕ್ಕಂಥದ್ದು, ಇಲ್ಲಿ ಬಂದಾಗ ಬಿ ಪಿಯಲ್ಲಿ ಏರ್ಪೇರ್ ಇರ್ತಕ್ಕಂಥದ್ದು, ಇವೆಲ್ಲವನ್ನ ನೋಡಿ ಕೆಲವರಿಗೆ ಬೇಡ, ಕೊಡುವಂಥದ್ದು ಬೇಡ ಅಂತಕ್ಕಂಥದ್ದಾಗಿ ಒಟ್ಟಾರೆಯಾಗಿ ಈಗ ಅಂತಿಮವಾಗಿ ಆ, ಒಂದು ಮೂರು ಸಾವಿರದ ಇನ್ನೂರು ಯೂನಿಟ್ ಏನು ನಾವು ಯಾವುದೇ ಏನೋ ಬೇರೆ ರೀತಿಯ ಅಂಕಿಅಂಶ ಅಲ್ಲ, ಇದು ನಿಖರವಾಗಿ ಏನು ನಮ್ಮ ಯಾರು ಸಂಬಂಧಪಟ್ಟಂಥ ರೆಡ್ ಕ್ರಾಸ್ ಅವರು ಇರ್ಬೋದು, ಲಯನ್ಸ್ ಕ್ಲಬ್ ಅವರು ಲಯನ್ಸ್ ಕ್ಲಬ್ ಅವರು ಇರ್ಬೋದು, ಎಲ್ಲರೂ ಇವತ್ತು ಎಸ್ ಎನ್ ಆರ್ ಹಾಸ್ಪಿಟ್ಲ್ ಅವ್ರು ಬಂದಿದ್ದರು, ನಮ್ಮ ಸತ್ಯಸಾಯಿ ಹಾಸ್ಪಿಟ್ಲ್ ಅವ್ರು ಬಂದಿದ್ದರು, ಶಿವಮೊಗ್ಗದಿಂದ ಬಂದಿದ್ದರು, ಭಾಳ ನಾನಾ ಕಡೆಯಿಂದ ಬಂದಿದ್ದಾರೆ. ಅವರೆಲ್ಲರನ್ನ ಎಲ್ಲರ ಹತ್ರನೂ ಏನು ಯೂನಿಟ್ ಕಲೆಕ್ಟ್ ಆಗಿದೆ, ಅವ್ರ ಹತ್ರ ಶೇಖರಣೆ ಆಗಿದೆ, ಅದರ ಅಂಕಿಅಂಶ ಕೊಡ್ತಾ ಇದ್ದೀವಿ. ಸರ್ಟಿಫಿಕೇಟು ಮತ್ತೊಂದು ಅಕಸ್ಮಾತ್ ಅಲ್ಲಿ ಯಾರಾದರೂ ನಾವು ರಕ್ತ ಕೊಟ್ಟಿದ್ದೀವಿ ಅಂತ ಈಸ್ಕೊಂಡು ಹೋಗಿರ್ಬೋದು, ಆದರೆ ಅದರ ಆಧಾರದ ಮೇಲಲ್ಲ. ಇದು ಯಾವ್ಯಾವ ಸಂಸ್ಥೆಯವರ ಹತ್ರ ಇಷ್ಟು ಯೂನಿಟ್ ಪಡ್ಕೊಂಡಿದ್ದಾರೆ ಅನ್ನೋದ್ರ ಮೇಲೆ ಇವತ್ತು ನಿಖರವಾದಂಥ ಮಾಹಿತಿ ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು ಅಂತ ಹೇಳಿದ್ದಾರೆ. ಇನ್ನು ಸಮಯ ಇನ್ನೊಂದು ನಾಲ್ಕೈದು ಐದು ಐದಾರು ನಿಮಿಷ ಇದೆ. ಭಾಳಷ್ಟು ಜನ ಇಲ್ಲಿ ಕೊಡ್ತಾ ಇದ್ದಾರೆ. ಅದರಿಂದ ಮೂರು ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಇವತ್ತು ಯೂನಿಟನ್ನು ಪಡಿತಕ್ಕಂಥ ಕೆಲಸ ನಾನು ಮಾಡಿದ್ದೀವಿ ನಾವು.
ಸರ್, ಈಗ ರಾಜ್ಯದಲ್ಲೇ ಹೆಚ್ಚಿದೆ ಅಥವಾ ದೇಶದಲ್ಲೇ ಹೈಯೆಸ್ಟ್ ಆಯ್ತಾ ಸರ್?
ಇದು ದೇಶದಲ್ಲೇ ಹೈಯೆಸ್ಟ್ ಅಂತಕ್ಕಂಥದ್ದು ಮಾಹಿತಿ. ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಅಂದರೆ ಇದು ದೇಶದಲ್ಲೇ ಇದು ಹೆಚ್ಚು. ಒಂದೇ ಏನೋ ಸುಮಾರು ಹನ್ನೆರಡು ಗಂಟೆಗಳ ಅವಧಿ ಒಳಗಡೆ. ಇದು ಈ ವಿಷ- ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು, ಈಗ ಎಂಟು ಗಂಟೆವರೆಗೂ. ಇನ್ನು ಯಾರಾದರೂ ಬಂದರೆ ಕೊಡೋರಿದ್ರೆ ಬಹುಶಃ ಅಲ್ಲಿ ಯಾರಾದರೂ ಕೊಡ್ಬೋದು ನಾವು. ಆದರೆ ದಾಖಲೆ ಇದಕ್ಕೆ ಹೋದಾಗ ಹೋಗೋದು ಎಂಟರಿಂದ ಎಂಟು, ಟ್ವೆಲ್ವ್ ಅವರ್ಸ್, ಹನ್ನೆರಡು ಗಂಟೆಗಳ ಸಮಯದ ಒಳಗಡೆ ಇಲ್ಲಿ ಶೇಖರಣೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ, ಯಾಕಂದರೆ ಎಲ್ಲರೂ ಇವತ್ತು ಇದು ಒಳ್ಳೆ ಕೆಲಸ ಅಂತೇಳಿ ಮುಂದೆ ಬಂದಿದ್ದಾರೆ. ಅವರೆಲ್ಲರೂ ಬಂದು ಸ್ವಯಂ ಪ್ರೇರಿತರಾಗಿ, ಆಮೇಲೆ ಕೆಲವರೆಲ್ಲ ಭಾಳಷ್ಟು ಪ್ರಪ್ರಥಮವಾಗಿ ಒಂದು ಪ್ರ- ಮೊದಲನೇ ಬಾರಿ ಕೊಡ್ತಾ ಇದ್ದಾರೆ. ಆಮೇಲೆ ಭಾಳ ಜನ ಯುವಕರು ಎಲ್ಲರೂ ಬಂದಿದ್ದಾರೆ, ಅವರೆಲ್ಲರೂ ಕೊಟ್ಟಿದ್ದಾರೆ. ಒಂದು ಇದರಿಂದ ಏನಂದರೆ, ನಾವು ಮಾಡಿರ್ತಕ್ಕಂಥ ಈ ಕೆಲಸ ಬೇರೆಯವರಿಗೆ ಪ್ರೇರಣೆ ಆಗಬೇಕು. ಈಗ ಪಕ್ಕದ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಅವರು ಇದನ್ನು ಕೈಗೆತ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಸಮಾಜ ಸೇವಕರು ಭಾಳ ಜನ ಬರ್ತಾ ಇರ್ತಾರೆ ರಾಜಕಾರಣಕ್ಕೆ ಬರೋಕ್ಕೆ ಅಥವಾ ಬೇರೆ ಬೇರೆ ಕಾರಣಗಳಿಗೆ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಅಂಥವರು ಇದನ್ನು ಕೈಗೆತ್ಕೊಂಡು ಈ ಥರ ಪ್ರಯತ್ನಗಳು ಮಾಡಬೇಕು.
ದೇ- ರಾ- ಬೇರೆ ಜಿಲ್ಲೆಗಳಲ್ಲೂ ಇದನ್ನು ಅನುಕರಣೆ ಮಾಡಬೇಕು. ಈ ರೀತಿ ಮಾಡಿದಾಗ ಭಾಳ ಅತ್ಯಮೂಲ್ಯವಾಗಿ ಜೀವಗಳನ್ನು ಉಳಿಸ್ತಕ್ಕಂಥ ರಕ್ತದೇನೋ ತ್ವರಿತವಾಗಿ ತಕ್ಷಣಕ್ಕೆ ರಕ್ತ ಸಿಗಬೇಕು, ಲಭ್ಯ ಆಗಬೇಕು. ಅಂತಹ ಕೆಲಸಗಳನ್ನು ಮಾಡಿದಾಗ ಖಂಡಿತ ಇದು ಮಹತ್ ಕಾರ್ಯ ಆಗುತ್ತೆ. ಇದು ಆ, ಒಂದು ಜೀವ ಉಳಿಸ್ತಕ್ಕಂಥ ಒಂದು ಕೆಲಸ ಆಗ್ತದೆ ಅಂತಕ್ಕಂಥದ್ದನ್ನು ಇದೊಂದು ರೀತಿ ಪ್ರೇರೇಪಣೆ ಆಗಲಿ ಅಂತಕ್ಕಂಥ ಉದ್ದೇಶ. ಬಹುಶಃ ಇವತ್ತೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ನಾವು ಇದನ್ನು ಒಂದು ಸಂದೇಶವನ್ನು ರವಾನೆ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀವಿ.
ಸರ್, ಈಗ ಇನ್ನೊಂದು.
ಸರ್, ಈಗ ಇದನ್ನು ಪ್ರತಿ ವರ್ಷ ಮುಂದುವರ್ಸ್ ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಯತ್ನ ಏನಾದರೂ ಇದೆಯಾ?
ನೋಡೋಣ, ಈಗ ಪ್ರಾರಂಭ ಮಾಡಿದ್ದೀವಿ. ಇದು ನಮ್ಮ ತಂದೆ.